ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ, ಬಹುಶಃ ಹೊಸ ವರ್ಷ ಏನು ಸ್ವಾಗತ ಮಾಡೋದು ಅಂದರೆ ಇವತ್ತು ಏನಾಗಿದೆ ಅಂದರೆ ಬರೇ ಲಿಕ್ಕರ್ ಕುಡಿಯೋದು, ಕುಡಿತ ಅನ್ನೋದು ಒಂದೇ, ಅದೇ ಮಜಾ, ಅದೇ ಪಾರ್ಟಿ. ಬಹುಶಃ ನೀವು ಬೆಂಗಳೂರು MG road ನೋಡಿಬಿಟ್ರೆ ಆ ದೃಶ್ಯಾವಳಿಗಳನ್ನ ನಿಮಗೆ ಸೈಡ್ ತೋರಿಸ್ತಾ ಇದ್ದೀವಿ. ಅನಾಹುತ ವಯಸ್ಸಿನ ಹುಡುಗರು, ಯಂಗ್ ಹುಡುಗರು ಮಂಗನಂಥ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು, ಸಿಕ್ಕಾಪಟ್ಟೆ ಕುಡಿತ. ಈ ಕುಡಿತದಿಂದ ಯಾರಿಗೆ ಹಾನಿ, ಯಾರಿಗೆ ಲಾಭ ಅಂದರೆ, ಒಂದೇ ದಿನ ಡಿಸೆಂಬರ್ 31 ಒಂದೇ ದಿನ ಕರ್ನಾಟಕ ಸರ್ಕಾರದ ಆದಾಯ ಏನು ಸರಾಯಿ ಮಾರೋದ್ರಿಂದ, ಮದ್ಯ ಮಾರಾಟದಿಂದ ಆಗಿದ್ದು ಆದಾಯ 193 ಕೋಟಿ ರೂಪಾಯಿ. ಒಂದೇ ದಿನ ಡಿಸೆಂಬರ್ 31ರಂದು ಮದ್ಯ ಮಾರಾಟ ಆಗಿದ ವ್ಯಾಪಾರದಿಂದ ಬಂದ ಲಾಭ ಕರ್ನಾಟಕ ಸರ್ಕಾರಕ್ಕೆ 193 ಕೋಟಿ. ಅಂದರೆ ಎಷ್ಟು ಕುಡಿದಿರಬಹುದು, ಆದಾಯನ ಎಷ್ಟು ಮಾರಾಟ ಆಗಿರ್ಬೋದು ಅಂತ. ನಿಮಗೆ ಲಿಕ್ಕರು ಬಾಕ್ಸು ವ್ಯಾಪಾರ ಆಗಿದ್ದು 22.2 ಲಕ್ಷ ಬಾಕ್ಸ್ ಸೇಲ್ ಆಗೈತಿ. ಅದರಿಂದ 900 ಕೋಟಿ ರೂಪಾಯಿ ಲಾಭ ಆಗೈತಿ ಇಡೀ ರಾಜ್ಯಾದ್ಯಂತ ನಾ ಹೇಳೋದು. ಅದಾದಮೇಲೆ ಬಿಯರ್ ಅಂದರೆ ಬಿಯರ್ ಕುಡಿತಾರಲ್ಲ ಹುಡುಗಿಯರು, ಹುಡುಗರು ಎಲ್ಲರೂ ಕುಡಿತಾರೆ. ಒಂದೇ ದಿನ ಎಷ್ಟು ಬಾಕ್ಸ್ ಮಾರಾಟ ಆಗಿದೆ ಅಂದರೆ 14.7 ಲಕ್ಷ ಬಾಕ್ಸ್ ಬಿಯರ್ ವ್ಯಾಪಾರ ಆಗಿದೆ. ಇದರಿಂದ ಬಂದ ಲಾಭ 170 ಕೋಟಿ. ನೋಡಿ, ಇದು ಎಷ್ಟು ಅಂದರೆ ಇವತ್ತು ಕುಡಿತಕ್ಕೆ ಚಟಕ್ಕೆ ಬಲಿಯಾಗಿದ್ದಾರೆ ಅಥವಾ ಹೊಸ ವರ್ಷವನ್ನು ಯಾವ ರೀತಿ ಸಂಭ್ರಮಿಸ್ತಿದ್ದಾರೆ. ಮದ್ಯ ಅನ್ನೋದು ಒಂದೇ, ಅಂದರೆ ಮದ್ಯ ಕುಡಿಬೇಕು, ಕುಪ್ಪಳಿಸ್ಬೇಕು, ಕುಣಿಬೇಕು, ಇಷ್ಟು ಬಿಟ್ಟರೆ ಏನಿಲ್ಲ. ಇದು ಹೊಸ ವರ್ಷದ ಸ್ವಾಗತ. ಇದು ಕ್ರಿಶ್ಚಿಯನ್, ಇದು ಹಿಂದೂಗಳಿಗೆ ಅಂದರೆ ಯುಗಾದಿ ನಮಗೆ ಹೊಸ ವರ್ಷ. ಆದರೆ ಲೋಕಾರೂಢಿ ಅಥವಾ ಕ್ರಿಶ್ಚಿಯನ್ ಕ್ಯಾಲೆಂಡರ್ ಪ್ರಕಾರ ಅಂತ ಹೇಳಿದ್ರೆ ಪ್ರತಿ ವರ್ಷ ಡಿಸೆಂಬರ್ಗೆ ಮುಗೀತು, 31 ಆದಮೇಲೆ ಹೊಸ ವರ್ಷ. ಅದನ್ನು ಸ್ವಾಗತ ಮಾಡೋಕ್ಕೋಸ್ಕರ ಇದು ಒಂದು ರೀತಿ ಮಜಾ, ಮೋಜು, ಮಸ್ತಿ, ಬೇರೆ ಏನಿಲ್ಲ. ನಮ್ಮ ಅದೇ ಹಿಂದೂಗಳದ ಯುಗಾದಿ ನಾವು ಏನು ಸ್ವಾಗತ ಮಾಡಬೇಕಾದ್ರೆ ಹೊಸ ವರ್ಷವನ್ನು, ಹಬ್ಬವನ್ನು, ಯುಗಾದಿ ಹಬ್ಬವನ್ನು ಬೇವು ಬೆಲ್ಲ, ಸಿಹಿ ಕಹಿ ಹಿಂಗೆ. ಬಟ್ ಇಲ್ಲಿ ನಾವು ಮುಖ್ಯವಾಗಿ ಏನು ಅಂತ ಕೇಳಿದ್ರೆ ಮದ್ಯ ಮಾರಾಟದಿಂದ ಬಂದ ಲಾಭ, ಇನ್ನು ಈ ಜನಕ್ಕೆ ಎಷ್ಟು ಹಾನಿ, ಈ ಕುಡಿತದಿಂದ ಆಗುವಂಥ ಯುವಕರ ಯುವತಿಯರಿಗೆ ಆಗುವಂಥ ಆರೋಗ್ಯದ ಮೇಲೆ ಪರಿಣಾಮ, ಅದರ ಮೇಲೆ ಬರ್ತಿದೆ ಆರೋಗ್ಯಕ್ಕೆ ಹಾನಿಕರ ಅಂತ, ಆದರೆ ಕುಡಿತಾರೆ ಅದು. ಇದು ಈಗ ದಿನಕ್ಕೆ 90 ಕೋಟಿ ಆದಾಯ.
ಅಬಕಾರಿ ಇಲಾಖೆಗೆ. ಬಟ್ ಡಿಸೆಂಬರ್ 31ನೇ ತಾರೀಕಿನ ದಿವಸ ಅದು ದುಪ್ಪಟ್ಟಾಗಿದೆ, 193 ಕೋಟಿ ಆದಾಯ. ಬಿಯರ್ ಮಾರಾಟದಿಂದ 170 ಕೋಟಿ ಅಂದರೆ ಏನು? ಈಗಂತೂ ಮತ್ತೆ ರೇಟ್ ಜಾಸ್ತಿ ಆಯಿತು, ಅದು ಬೇರೆ. ಈ ರೀತಿ ಅಂದರೆ ಕುಡಿದು ಕುಪ್ಪಳಿಸಿ ಇಷ್ಟೆಲ್ಲ ಆದಾಯ ನಮ್ಮ ಈ ಕುಡಿಯೋದ್ರಿಂದ, ಮದ್ಯ ಮಾರಾಟದಿಂದನೇ ಈ ರಾಜ್ಯ ಸರ್ಕಾರ ಹೆಚ್ಚು ನಡೆಯೋದು ಅಂದರೆ ಅದಕ್ಕೆ ಕುಡುಕರು ಅಂದರೆ ಅವ್ರನ್ನ ಮೊನ್ನೆ ಮನವಿ ಕೊಟ್ಟಿದ್ದಾರೆ ನೋಡ್ರಿ, ನಮಗೆ ಕುಡುಕ ಅನ್ಬೇಡಿ, ಮದ್ಯ ವ್ಯಸನಿಗಳು ಅಥವಾ ಮದ್ಯಪಾನಿಗಳು ಹಿಂಗೆ ಹಿಂಗೆ ಹೇಳಿ ಮದ್ಯಪ್ರಿಯರು ಅನ್ರಿ ಅಂತ. ಮದ್ಯಪ್ರಿಯರು, ನೀವು ಕುಡುಕರು ಅನ್ಬಾರ್ದು, ನಮಗೆ ಮದ್ಯಪ್ರಿಯರು ಅನ್ಬೇಕು. ಈ ಮದ್ಯಪ್ರಿಯರು ಕೂಡಿದಂಥ ಈ ಬಿಯರು ಮತ್ತು ರಮ್ಮು, ಏನು ವಿಸ್ಕಿ, ಸ್ಕಾಚು ಅವೇನೇನಿದಾವಲ್ಲ ಬ್ರ್ಯಾಂಡ್, ಆ ಎಲ್ಲ ಮಾರಾಟದ ಲಾಭ 193 ಕೋಟಿ ಒಂದೇ ದಿನ ಡಿಸೆಂಬರ್ 31. ಅಂದರೆ ಎಷ್ಟು ಜನ ಕುಡಿಯಬಹುದು, ಎಷ್ಟು ಕುಡಿತಕ್ಕೆ ಆ ಮೋಜು ಮಸ್ತಿಗೆ ಹೋಗಿರಬಹುದು ಅನ್ನೋದನ್ನ ಲೆಕ್ಕ ಹಾಕಿದರೆ, ಇನ್ನು ಇದು ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಆದಾಯ ಆಗಿದ್ದು 3,000 ಕೋಟಿ. ಡಿಸೆಂಬರ್ ಒಂದೇ ತಿಂಗಳಕ್ಕೆ 3,000 ಕೋಟಿ. ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಮದ್ಯ ಮಾರಾಟ 15% ಹೈಕ್ ಆಗಿದೆ, 15% ಹೆಚ್ಚಳ ಆಗಿದೆ. ಅಂದ್ರೆ ಅಷ್ಟು ಪರ್ಸೆಂಟ್ ಜನ ಹೆಚ್ಚಿಗೆ ಆಗಿದ್ದಾರೆ ಕುಡಿತಕ್ಕಂತ. ಸೊ ಈ ವ್ಯಾಪಾರ ಈ ರೀತಿ ಇದೆ. ಅಂದರೆ ಕುಡಿತ ಅನ್ನೋದು ಅಥವಾ ಮದ್ಯಪ್ರಿಯರೇನು ಮದ್ಯ ಮಾರಾಟಗಾರರಿಗೆ ಬಹಳ ಲಾಭ, ಅಯ್ಯೋ ಒಂಟು ಲಾಭ. ಅವರಂತೂ SR rate ಅದ್ರ ಮೇಲೆ ಇರೋದು MRP ಇದೆಯಲ್ಲ, ಅದನ್ನು ಆ MRPಗೆ ಜಾಸ್ತಿ ತಗೊಂಡ್ರೆ ಇನ್ನು ಅದು ಎಷ್ಟು ಏನೋ ಲಾಭ ಗೊತ್ತಿಲ್ಲ. ಆ ಬಿಯರ್ ಮಾರಾಟ ಮಾಡ್ರು ಮತ್ತು ಈ ಅಂಗಡಿಗಾರಿಗೆ ಅವ್ರಿಗೆಷ್ಟು ಲಾಭ ಆಯಿತು, ಅವ್ರಿಗೆಷ್ಟು ಲಾಭ ಆಗಿದೋ ಭಗವಂತನಿಗೆ ಗೊತ್ತು. ಆದರೆ ಸರ್ಕಾರಕ್ಕೆ ಅಧಿಕೃತವಾಗಿ ಲಾಭ ಆಗಿದ್ದು ಡಿಸೆಂಬರ್ 31ನೇ ತಾರೀಕಿಗೆ ಮಾರಾಟ ಆಗಿದ್ದ ಮದ್ಯ ಮಾರಾಟದ ಬಂದ ಆದಾಯ 193 ಕೋಟಿ. ಇದು ಸರಿಯಾಗಿ ಸಾರ್ವಜನಿಕ ಅಭಿವೃದ್ಧಿ ಪರವಾದಂಥ ರೀತಿಯಲ್ಲಿ ಸರ್ಕಾರ ಬಳಕೆ ಮಾಡಬೇಕು. ಸರಾಯಿ ಕುಡಿಯೋರು ಅಥವಾ ಮದ್ಯಪ್ರಿಯರು ಮದ್ಯ ಮಾರಾಟ ಏನು ಹೆಚ್ಚು ಏನು ಕುಡಿತಾ ಇದಾರಲ್ಲ ಅದು ಕಡಿಮೆ ಆಗಬೇಕು, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಸ್ವಾಗತ ಅಂದರೆ ಹೆಂಗೆ ಮಾಡೋದು ಗೊತ್ತಾ? ಅದಕ್ಕೊಂದು ಲಿಮಿಟ್, ಒಂದು ವ್ಯವಸ್ಥೆ, ಒಂದು ಚೌಕಟ್ಟು ಇರುತ್ತೆ. ಆದರೂ ಕೂಡ ಈ ಹೊಸ ವರ್ಷದ ಆ ಸಂಭ್ರಮವನ್ನು ಆಚರಣೆ ಮಾಡುವ ಹಂತದಲ್ಲಿ ಸರ್ಕಾರಕ್ಕೆ 193 ಕೋಟಿ ಲಾಭ ಆಗಿದೆ ಒಂದೇ ದಿನ. ಈ ಆದಾಯ ಸದ್ಬಳಕೆ ಆಗಲಿ ಅಂತ ಹೇಳ್ತಾ ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಆನಂದ್. ನಮಸ್ಕಾರ.